Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ.
ബൈബിളിൽ ഒരു കഥാപാത്രമുണ്ട് സാർ, മുപ്പത് വെള്ളിക്കാശിന് യേശു ക്രിസ്തുവിനെ ഒറ്റിക്കൊടുത്തത്. അങ്ങനെയുള്ള കഥാപാത്രങ്ങളാണ് ചിലർ ഇവിടെ ഇരിക്കുന്ന ആൾക്കാർ. ക്രിസ്ത്യാനി എന്ന് പറഞ്ഞ ആൾക്കാരുണ്ട്. അവർ യഥാർത്ഥത്തിൽ യേശു ക്രിസ്തുവിനെ ഒറ്റുകൊടുത്ത യൂദാസിന്റെ പദവി അലങ്കരിക്കുന്നതാണ് സാർ.
ಕೇವಲ ಮೂವತ್ತು ಬೆಳ್ಳಿ ನಾಣ್ಯದ ಆಸೆಗಾಗಿ ಯೇಸು ಕ್ರಿಸ್ತನನ್ನ ಹಿಡಿದು ಕೊಟ್ಟವರಿದ್ದಾರೆ. ಅಂಥದ್ದೇ ದ್ರೋಹ ಎಸಗುವ ಕೆಲವರು ಈಗಲೂ ಇಲ್ಲಿದ್ದಾರೆ. ನಾವು ಕ್ರಿಶ್ಚಿಯನ್ನರು ಅಂತ ಅವರು ಹೇಳ್ಕೊಳ್ತಾರೆ. ಆದರೆ ಅವರು ಮೂವತ್ತು ಬೆಳ್ಳಿ ನಾಣ್ಯದ ಆಸೆಗಾಗಿ ಯೇಸು ಕ್ರಿಸ್ತನಿಗೆ ಮೋಸ ಮಾಡಿದ ಜುದಾಸಿನಂತವರು.
മുപ്പത് വെള്ളിക്കാശിന് യേശു ക്രിസ്തുവിനെ ഒറ്റിക്കൊടുത്തത്. അങ്ങനെയുള്ള കഥാപാത്രങ്ങളാണ് ചിലർ ഇവിടെ ഇരിക്കുന്ന ആൾക്കാർ.
ರಾಜ್ಯಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಚರ್ಚೆಯ ವೇಳೆ ಸಿಪಿಎಂ ಸಂಸದ ಜಾನ್ ಬ್ರಿಸ್ಟನ್ ಅವರು ಹೇಳಿದ ಮಾತಿದು. ಸ್ವತಃ ಕ್ರಿಶ್ಚಿಯನ್ ಆಗಿರುವ ಜಾನ್ ಬ್ರಿಸ್ಟನ್ ಅವರ ಈ ಮಾತು BJP ಯವರನ್ನು ಮಾತ್ರ ಅಲ್ಲ, ಭಾರತದ ಮತ್ತು ಕೇರಳದ ಕ್ಯಾಥೋಲಿಕ್ ಬಿಷಪ್ ಕೌನ್ಸಿಲ್ಗೆ ಕುಟುಕಿದಂತೆಯೂ ಇತ್ತು.
ക്രിസ്ത്യാനി എന്ന് പറഞ്ഞ ആൾക്കാരുണ്ട്. അവർ യഥാർത്ഥത്തിൽ യേശു ക്രിസ്തുവിനെ ഒറ്റുകൊടുത്ത യൂദാസിന്റെ പദവി അലങ്കരിക്കുന്നതാണ് സാർ.
ಕೇರಳದ ಕ್ರಿಶ್ಚಿಯನ್ ಸಂಸದ ಜಾನ್ ಬ್ರಿಸ್ಟನ್ ಹೀಗೆ ಕುಟುಕಿದರೆ, ಕೇರಳದ Congress ಇನ ಕ್ರಿಶ್ಚಿಯನ್ ಸಂಸದ ಹಿಬಿ ಈಡನ್ ಕ್ರಿಶ್ಚಿಯನ್ ಸಮುದಾಯಕ್ಕೆ ಭವಿಷ್ಯದ ಬಗ್ಗೆ ಮುನ್ನೆಚ್ಚರಿಕೆ ಕೊಟ್ಟಿದ್ದಾರೆ. ಈಗ ಮುಸ್ಲಿಮರ ವಕ್ಫಾಸ್ತಿಗೆ ಕೈ ಹಾಕಿರುವ BJP ಯ ಮುಂದಿನ ಟಾರ್ಗೆಟ್ ಕ್ರಿಶ್ಚಿಯನ್ನರು ಎಂದಿದ್ದಾರೆ. ಮುಂದಿನ ದಿನಗಳಲ್ಲಿ ದೇಶದ ಪ್ರಮುಖ ನಗರಗಳಲ್ಲಿರುವ ಕ್ರಿಶ್ಚಿಯನ್ನರ ಪ್ರೈಮ್ ಪ್ರಾಪರ್ಟಿಗಳ ಮೇಲೂ BJP ಯವರ ಕಣ್ಣು ಬೀಳಲಿದೆ ಅಂತ ಅವರು ಭವಿಷ್ಯ ಹೇಳಿದ್ದಾರೆ.
You are now attacking the Muslims, encroaching their property. Next, you are coming after the Christians who owns the prime land in many cities in India. They would be encroached. Next is the church bill. The B J P is against the minorities.
ಕಳೆದ ಕೆಲವು ದಿನಗಳಿಂದ ನಾವು ನೋಡ್ತಾನೆ ಬಂದಿದ್ದೇವೆ, ಕೇಂದ್ರ ಮಂತ್ರಿಗಳಿಂದ ಹಿಡಿದು BJP ಮತ್ತು ಸಂಘ ಪರಿವಾರದ ನಾಯಕರಿಗೆ ಕ್ರಿಶ್ಚಿಯನ್ನರ ಮೇಲೆ ಕರುಣೆ ಉಕ್ಕಿ ಬಂದಿದೆ. ವಕ್ಫ್ ತಿದ್ದುಪಡಿ ಮಸೂದೆ ಸಮರ್ಥಕರಾದ BJP ಗರು, ಸಂಘ ಪರಿವಾರಿಗಳು, ಹಿಂದುತ್ವವಾದಿಗಳು, ಬಲಪಂಥೀಯರು ಮತ್ತು ಗೋಧಿ ಮೀಡಿಯಾಗಳು ಆ ಮಸೂದೆಯನ್ನ ಸಮರ್ಥಿಸಲು ಕೇರಳದ ಕ್ರಿಶ್ಚಿಯನ್ನರನ್ನ ಬಳಕೆ ಮಾಡಿಕೊಂಡ್ರು. Catholic Bishop Council of India ಮತ್ತು ಕೇರಳ ಕ್ಯಾಥೋಲಿಕ್ ಬಿಷಪ್ ಕೌನ್ಸಿಲ್ನವರು ವಕ್ಫ್ ತಿದ್ದುಪಡಿ ಬೆಂಬಲಿಸಿದ್ದನ್ನೇ ದೊಡ್ಡ ಅಸ್ತ್ರ ಮಾಡಿಕೊಂಡು ಭಾರತದ ಪೂರ್ತಿ ಕ್ರಿಶ್ಚಿಯನ್ ಸಮುದಾಯವೇ ವಕ್ಫ್ ತಿದ್ದುಪಡಿ ಪರವಾಗಿದೆ ಎಂಬಂತೆ ಬಿಂಬಿಸಿದ್ರು. ಆದರೆ ಅದು ಸತ್ಯ ಅಲ್ಲ. ಕೇರಳದ ಕ್ರಿಶ್ಚಿಯನ್ನರು ವಕ್ಫ್ ತಿದ್ದುಪಡಿ ಪರವಾಗಿಲ್ಲ. ಕೇರಳದ ಕ್ರಿಶ್ಚಿಯನ್ ಸಂಸದರು ಕೂಡ ವಕ್ಫ್ ಪರವಾಗಿಲ್ಲ.
ವಕ್ಫ್ ತಿದ್ದುಪಡಿ ಪರವಾಗಿ ಕೇರಳದ ಸಂಸದರು ಮತ ಹಾಕಬೇಕು ಎಂದು ಕ್ಯಾಥೋಲಿಕ್ ಬಿಷಪ್ ಕೌನ್ಸಿಲ್ನ ಕೋರಿಕೆಗೆ ಕೇರಳದ ಕ್ರಿಶ್ಚಿಯನ್ ಸಂಸದರೇ ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ. ಲೋಕಸಭೆಯಲ್ಲಿ ಕೇರಳ Congress ಸಿನ ಕ್ರಿಶ್ಚಿಯನ್ ಸಂಸದ ಹಿಬಿ ಈಡನ್ ವಕ್ಫ್ ತಿದ್ದುಪಡಿಯನ್ನ ಬಲವಾಗಿ ವಿರೋಧಿಸಿ ಮಾತನಾಡಿದರು. ರಾಜ್ಯಸಭೆಯಲ್ಲಿ ಕೇರಳ ಸಿಪಿಎಂನ ಸಂಸದ ಜಾನ್ ಬ್ರಿಸ್ಟನ್ ಬಲವಾಗಿ ವಿರೋಧ ಮಾಡಿದರು. ಹಾಗಾಗಿ ವಕ್ಫ್ ವಿಚಾರದಲ್ಲಿ ಸಂಘ ಪರಿವಾರದ ಜೊತೆ ಶಾಮೀಲಾದಂತಿರುವ ಭಾರತದ Catholic Bishop Council of India ಮತ್ತು ಕೇರಳ ಕ್ಯಾಥೋಲಿಕ್ ಬಿಷಪ್ ಕೌನ್ಸಿಲ್ಗೆ ತೀವ್ರ ಮುಖಭಂಗ ಆಗಿದೆ.
This is an anti-constitutional law. This is an anti-minority law. We are strongly opposing the Waqf Amendment Bill.
There is a cardinal violation that is happening. That's why we are staunchly opposing this piece of legislation.
ಇವರು ವಕ್ಫ್ ತಿದ್ದುಪಡಿಯನ್ನ ವಿರೋಧಿಸಿದ್ದು ಮಾತ್ರ ಅಲ್ಲ, ವಕ್ಫ್ ತಿದ್ದುಪಡಿಯನ್ನ ಬೆಂಬಲಿಸುವಂತೆ ಕರೆ ಕೊಟ್ಟಿದ್ದ ಕ್ಯಾಥೋಲಿಕ್ ಬಿಷಪ್ ಕೌನ್ಸಿಲ್ಗೂ ಚಾಟಿ ಬೀಸಿದಂತೆ ಮಾತನಾಡಿದ್ದಾರೆ. ಜಾನ್ ಬ್ರಿಸ್ಟನ್ ಅವರು ತನ್ನ ರಾಜ್ಯಸಭೆಯ ಭಾಷಣದಲ್ಲಿ ಭಾರತದಲ್ಲಿ ಕ್ರಿಶ್ಚಿಯನ್ನರ ಮೇಲೆ ಸಂಘ ಪರಿವಾರ ನಡೆಸಿರುವ ಮತ್ತು ನಡೆಸ್ತಾ ಇರುವ ದಾಳಿಗಳ ಬಗ್ಗೆ ಬೆಳಕು ಚೆಲ್ಲಿದ್ರು. ಮಣಿಪುರದಲ್ಲಿ ಕ್ರೈಸ್ತರ ಮೇಲೆ ನಡೆದ ದಾಳಿಗಳ ಬಗ್ಗೆ ಮಾತನಾಡಿದ್ರು. ಪರಿಸ್ಥಿತಿ ಹೀಗಿರುವಾಗ ಕ್ರಿಶ್ಚಿಯನ್ನರಲ್ಲಿ ಯಾರು ಯೇಸುವಿಗೆ ದ್ರೋಹ ಮಾಡಿದ ಜುದಾಸ್ ಆಗ್ಬಾರದು ಎಂಬ ರೂಪಕವನ್ನ ಬಳಸಿ ಪರಿಣಾಮಕಾರಿಯಾಗಿ ಮಾತನಾಡಿದ್ರು. ಇನ್ನು Congress ಸಿನ ಸಂಸದ ಹಿಬಿ ಈಡನ್ ಅವರು ಮತ್ತೊಂದು ರೀತಿಯಲ್ಲಿ ಎಚ್ಚರಿಕೆ ಕೊಟ್ಟರು. ಈಗ ಮುಸ್ಲಿಮರ ಮೇಲೆ ದಾಳಿ ನಡೆದಿದ್ದು ಮುಂದಿನ ಸರದಿ ನಮ್ಮದೇ ಎಂಬ ಮುನ್ನೆಚ್ಚರಿಕೆಯನ್ನ ಕೊಟ್ಟರು. ಈಗ ಮುಸ್ಲಿಮರ ಮೇಲಿನ ದಾಳಿಗೆ ನಾವು ಬೆಂಬಲ ಕೊಡುವುದಾದರೆ ಮುಂದೆ ನಮ್ಮ ಮೇಲೆ ದಾಳಿ ನಡೆದಾಗ ಯಾರು ಬೆಂಬಲಕ್ಕಿರುವುದಿಲ್ಲ ಎಂಬುದನ್ನ ಪರೋಕ್ಷವಾಗಿ ತಿಳಿಸುವ ಮೂಲಕ ಅವರು ಈ ಮಾತನ್ನ ಆಡಿದ್ರು.
ഇവരിപ്പോ കഴിഞ്ഞ രണ്ട് മൂന്ന് ദിവസമായിട്ട് ഈസായി ഈസായി ക്രിസ്ത്യാനി കേരള മുനമ്പമെന്ന് പറയുന്നുണ്ടല്ലോ സർ. ക്രിസ്ത്യാനികളുടെ പേരിൽ മുതലക്കണ്ണീരൊഴുക്കുന്നവരുണ്ട് ഇവിടെ. ഓരോ ദിവസവും ക്രിസ്ത്യാനികൾക്കെതിരെ ഉത്തരേന്ത്യയിൽ ആക്രമണം നടന്നുകൊണ്ടിരിക്കുകയാണ്. കഴിഞ്ഞ വർഷം മാത്രം എഴുന്നൂറ് ആക്രമണങ്ങളാണ് ക്രിസ്ത്യാനികൾക്കെതിരെ നടന്നത്. മണിപ്പൂരിൽ ഇരുന്നൂറിലേറെ പള്ളികൾ ഇവർ കത്തിച്ചു.
ಅಷ್ಟಕ್ಕೂ ಕೇರಳದ ಕ್ಯಾಥೋಲಿಕ್ ಬಿಷಪ್ ಕೌನ್ಸಿಲ್ ವಕ್ಫ್ ತಿದ್ದುಪಡಿಯನ್ನ ವಿರೋಧಿಸಲು ಕಾರಣ ಏನಂದ್ರೆ, ಕೊಚ್ಚಿಯ ಹೊರವಲಯದ ಮುನಂಬಂನಲ್ಲಿ ಉದ್ಭವಿಸಿರುವ ಒಂದು ಭೂವಿವಾದ. ಎರ್ನಾಕುಳಂ ಜಿಲ್ಲೆಯ ಮುನಂಬಂ ಎಂಬಲ್ಲಿ ಕೇರಳ ರಾಜ್ಯದ ವಕ್ಫ್ ಮಂಡಳಿ ಮತ್ತು ಅಲ್ಲಿನ ಸ್ಥಳೀಯ ಜನರ ನಡುವೆ ಒಂದು ಭೂವ್ಯಾಜ್ಯ ಇದೆ. ಅಸಲಿಗೆ ಅದು ಮುಸ್ಲಿಂ ವರ್ಸಸ್ ಕ್ರಿಶ್ಚಿಯನ್ ಸಂಘರ್ಷವೇ ಅಲ್ಲ ರೀ, ಆದರೆ ಅದನ್ನ ಮುಸ್ಲಿಂ ವರ್ಸಸ್ ಕ್ರಿಶ್ಚಿಯನ್ ಫೈಟ್ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಕಾರಣ ರಾಜಕೀಯ.
ಕೇರಳದಲ್ಲಿ ರಾಜಕೀಯ ನೆಲೆ ಕಾಣಲು ಹವಣಿಸ್ತಾ ಇರುವ BJP ಈಗ ಮುನಂಬಂನ ಭೂವ್ಯಾಜ್ಯವನ್ನ ಬಳಕೆ ಮಾಡಿಕೊಂಡಿದೆ. ಮುನಂಬಂನ ಕೋಸ್ಟಲ್ ಪ್ರದೇಶವಾದ ಪಳ್ಳಿಪುರಂ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ನಾನೂರು ಎಕರೆ ಭೂಮಿಯಲ್ಲಿ ಸುಮಾರು ಆರ್ನೂರಕ್ಕೂ ಅಧಿಕ ಕುಟುಂಬಗಳು ನೆಲೆಸಿದೆ. ಅದರಲ್ಲಿ ಬಹುತೇಕ ಕುಟುಂಬಗಳು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರು. ಅವರು ಮೀನುಗಾರರು ಕೂಡ, ಹಾಗೆ ಬೇರೆ ಸಮುದಾಯದ ಜನರು ಕೂಡ ಅಲ್ಲಿ ನೆಲೆಸಿದ್ದಾರೆ. ಆದರೆ ಆ ಪ್ರದೇಶದ ಬಹುಸಂಖ್ಯಾತರು ಮೀನುಗಾರ ಕ್ರಿಶ್ಚಿಯನ್ನರು. ಆ ನಾನೂರು ಎಕರೆ ಜಾಗದ ಮೇಲೆ ಕೇರಳದ ವಕ್ಫ್ ಬೋರ್ಡ್ ಹಕ್ಕು ಸಾಧಿಸಿದೆ. ಆ ಜಾಗ ವಕ್ಫ್ಗೆ ಸೇರಿದ್ದು ಅಂತ ವಕ್ಫ್ ಮಂಡಳಿ ಕಾನೂನು ಹೋರಾಟ ನಡೆಸ್ತಾ ಇದೆ. ಆ ಜಾಗವನ್ನ ಮರಳಿ ವಕ್ಫ್ಗೆ ಕೊಡಬೇಕು ಅಂತ ಫೈಟ್ ಮಾಡ್ತಾ ಇದೆ. ಎರಡ್ ಸಾವಿರದ ಎಂಟರಲ್ಲಿ ವಕ್ಫ್ ಆಸ್ತಿಗಳ ವಿಚಾರದಲ್ಲಿ ಕೇರಳ ಸರ್ಕಾರ ರಚಿಸಿದ್ದ ಆಯೋಗದ ವರದಿ ಪ್ರಕಾರ ಆ ನಾನೂರು ಎಕರೆ ಜಾಗ ವಕ್ಫ್ಗೆ ಸೇರಿದ್ದು. ಸಾವಿರದ ಒಂಬೈನೂರ ನಲವತ್ತ ಎಂಟರಿಂದ ಆ ಜಾಗವನ್ನ ಫಾರೂಕ್ ಕಾಲೇಜ್ ಟ್ರಸ್ಟ್ ನಿರ್ವಹಣೆ ಮಾಡ್ತಾ ಇತ್ತು. ಆ ಟ್ರಸ್ಟ್ನವರು ಆ ಜಾಗವನ್ನ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಾರಾಟ ಮಾಡಿದ್ದಾರೆ. ಅಲ್ಲಿ ತುಂಬಾ ಜನರು ಭೂಮಿ ಖರೀದಿಸಿ ಮನೆ ಕಟ್ಟಿದ್ರಿಂದ ಅದೀಗ ಜನವಸತಿ ಪ್ರದೇಶವಾಗಿ ರೂಪುಗೊಂಡಿದೆ. ಅಲ್ಲಿ ಆರ್ನೂರಕ್ಕೂ ಅಧಿಕ ಕುಟುಂಬಗಳು ನೆಲೆಸಿದೆ. ಅದರಲ್ಲಿ ಹೆಚ್ಚಿನವರು ಕ್ರಿಶ್ಚಿಯನ್ನರು. ಆ ಜಾಗ ನಮಗೇ ಸೇರಿದ್ದು ಅಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವರ್ಷಗಳ ಹಿಂದೆ ವಕ್ಫ್ ಬೋರ್ಡ್ ಕ್ಲೈಮ್ ಮಾಡಿಕೊಂಡಿದೆ. ಹೈಕೋರ್ಟ್ಗೂ ಹೋಗಿದೆ. ಹಾಗೆ ಫಾರೂಕ್ ಕಾಲೇಜಿನವರು ನಮ್ಮ ಆಸ್ತಿ ಅಂತ ವಾದಿಸ್ತಾ ಇದೆ. ಆ ಕೇಸ್ ಈಗ ಕೋರ್ಟ್ನಲ್ಲಿದೆ. ಅದೊಂದು ಭೂವ್ಯಾಜ್ಯ ಅಷ್ಟೇ, ಅದೊಂದು ಸಿವಿಲ್ ವ್ಯಾಜ್ಯ ಆಗಿದೆ ಹೊರತು ಅದರಲ್ಲಿ ಮುಸ್ಲಿಂ ವರ್ಸಸ್ ಕ್ರಿಶ್ಚಿಯನ್ ಗಲಾಟೆ ಏನೂ ಇಲ್ಲ. ಆದರೆ ಅದರಲ್ಲಿ BJP ಸೇರಿಕೊಂಡು ರಾಜಕೀಯ ಆರಂಭಿಸಿ ಅದಕ್ಕೆ ಧರ್ಮ ಸಂಘರ್ಷದ ಬಣ್ಣ ಹಚ್ಚಿದ್ರು. BJP ಯ ಈ ಪಿತೂರಿ ಅರ್ಥ ಮಾಡಿಕೊಳ್ಳದೆ ಕೆಲ ಕ್ರಿಶ್ಚಿಯನ್ ಧಾರ್ಮಿಕ ಮುಖಂಡರು ಕೂಡ ಅದರಲ್ಲಿ ಸೇರ್ಕೊಂಡ್ರು. ಕೇರಳದ ಸರ್ಕಾರ ಮತ್ತು ರಾಜಕೀಯ ಪಕ್ಷಗಳು ಅಲ್ಲಿನ ಆರ್ನೂರು ಕುಟುಂಬಗಳಿಗೆ ಬೆಂಬಲ ನೀಡ್ತಾ ಇದೆ. ನಿಮ್ಮನ್ನ ಒಕ್ಕಲೆಬ್ಬಿಸಲು ಬಿಡುವುದಿಲ್ಲ ಎಂದು ಸರ್ಕಾರ ಮತ್ತು ವಿಪಕ್ಷಗಳೆಲ್ಲವೂ ಅಭಯ ಕೊಟ್ಟಿದೆ. ಅಲ್ಲದೆ ಕೇರಳದ ಮುಸ್ಲಿಮರೇನು ಅಲ್ಲಿನ ಜನರು ಖಾಲಿ ಮಾಡಬೇಕು ಅಂತ ದೊಣ್ಣೆ ಹಿಡಿದು ನಿಂತಿಲ್ಲ. ಅಸಲಿಗೆ ಅಲ್ಲಿನ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರು ಈಗಲೂ ಅನ್ಯೋನ್ಯವಾಗಿದ್ದಾರೆ. ಈಗ ಅವರ ನಡುವೆ ಬೆಂಕಿ ಹಚ್ಚಲು ಸಂಘ ಪರಿವಾರ ಮತ್ತು ಗೋಧಿ ಮೀಡಿಯಾ ಷಡ್ಯಂತ್ರ ಮಾಡಿದೆ. ಹೇಗೆ ಕರ್ನಾಟಕದ ಕರಾವಳಿಯಲ್ಲಿ ಮೀನುಗಾರ ಸಮುದಾಯವಾದ ಮೊಗವೀರನ್ನ ಮುಸ್ಲಿಮರ ಮೇಲೆ ಸಂಘ ಪರಿವಾರ ಎತ್ತಿ ಕಟ್ಟಿದೆಯೋ ಅದೇ ಪ್ರಯತ್ನವನ್ನ ಈಗ ಕೇರಳದಲ್ಲಿ ಮಾಡಲಾಗ್ತಾ ಇದೆ. ವಕ್ಫ್ ಹೆಸರಲ್ಲಿ ಬೆಂಕಿ ಹಚ್ಚೋ ಪ್ರಯತ್ನ ಮಾಡಲಾಗ್ತಾ ಇದೆ. ಈ ಷಡ್ಯಂತ್ರವನ್ನ ಬಿಷಪ್ ಕೌನ್ಸಿಲ್ ಅರ್ಥ ಮಾಡಿಕೊಳ್ಳದೆ ಹೋಗಿದ್ದು ವಿಪರ್ಯಾಸ. ಮುನಂಬಂನಲ್ಲಿ ಜಾಗಕ್ಕೆ ಸಂಬಂಧಿಸಿ ವಕ್ಫ್ ಮಂಡಳಿ ಕಾನೂನು ಹೋರಾಟ ನಡೆಸ್ತಾ ಇದೆ. ಅದೊಂದು ಸಿವಿಲ್ ಡಿಸ್ಪ್ಯೂಟ್ ಅಷ್ಟೇ. ಆದರೆ ಸಂಘ ಪರಿವಾರ ಅದರಲ್ಲಿ ಸೇರ್ಕೊಂಡು ಅದನ್ನ ಮುಸ್ಲಿಂ ವರ್ಸಸ್ ಕ್ರಿಶ್ಚಿಯನ್ ಕಾದಾಟ ಮಾಡಲು ನೋಡಿದೆ.
ಅಲ್ಲಿನ ಕ್ರಿಶ್ಚಿಯನ್ನರಿಗೆ ಕೇರಳ ಕೇಸರಿ ಪಾಳೆಯ ಬೆಂಬಲಕ್ಕೆ ನಿಂತಿದೆ. ರಾಜೀವ್ ಚಂದ್ರಶೇಖರ್ ಸೇರಿದಂತೆ ಅನೇಕ ನಾಯಕರು ಮುನಂಬಂಗೆ ಹೋಗಿ ಭಾಷಣ ಮಾಡಿ ಕೋಮು ಧ್ರುವೀಕರಣ ರಾಜಕೀಯ ಮಾಡಿ ಬಂದಿದ್ದಾರೆ. ವಕ್ಫ್ ಬಿಲ್ ಮಂಡಿಸಿರುವ ಕೇಂದ್ರ ಸಚಿವರು ತಮ್ಮ ಭಾಷಣದ ವೇಳೆ ಈ ಮುನಂಬಂ ಬಗ್ಗೆಯೂ ಮಾತನಾಡಿದ್ದಾರೆ. ಕ್ರಿಶ್ಚಿಯನ್ನರ ಬಗ್ಗೆ ತುಂಬಾ ಮಂದಿ ಕೇಸರಿ ನಾಯಕರು ಮೊಸಳೆ ಕಣ್ಣೀರು ಸುರಿಸಿದ್ದಾರೆ. ಆದರೆ ಇದು ಸಮುದಾಯಗಳನ್ನ ಒಡೆದು ರಾಜಕೀಯ ಮಾಡುವ ಷಡ್ಯಂತ್ರ ಆಗಿದೆ. ಈ ಕೇಸರಿ ಕೂಟದ ಟ್ರ್ಯಾಪ್ಗೆ Catholic Bishop Council of India ಮತ್ತು ಕೇರಳದ ಕ್ಯಾಥೋಲಿಕ್ ಬಿಷಪ್ ಕೌನ್ಸಿಲ್ ಕೂಡ ಬಿದ್ದಂತಿದೆ. ಒಂದು ಭೂವ್ಯಾಜ್ಯವನ್ನ ಕೋಮು ರಾಜಕಾರಣಕ್ಕೆ ಬಳಸಿಕೊಂಡಿರುವ ಕೇಸರಿ ಕೂಟದ ಷಡ್ಯಂತ್ರ ಅರಿತುಕೊಳ್ಳದೆ ಕೇರಳದ ಬಿಷಪ್ ಕೌನ್ಸಿಲ್ ದಾಳವಾಗಿ ಬಳಕೆಯಾಯ್ತಾ ಅಥವಾ ಮೋದಿಯವರು ಕ್ರಿಸ್ಮಸ್ ಕೇಕ್ ತಿಂದ ಖುಷಿಗೆ ಅವರೆಲ್ಲರೂ ಮೈಮರೆತರ ಗೊತ್ತಿಲ್ಲ. ಹಾಗಾಗಿ ಜಾನ್ ಬ್ರಿಸ್ಟನ್ ಅವರು ಬೈಬಲ್ನ ಕಥಾಪಾತ್ರವನ್ನು ಉಲ್ಲೇಖಿಸಿ ಮುನ್ನೆಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಆ ಭಾಗದ ಸಂಸದರು ಆಗಿರುವ ಅದೇ ಮೀನುಗಾರ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದ ಹಿಬಿ ಈಡನ್ ನೇರವಾಗಿ BJP ಯ ಈ ವಿಭಜನೆಯ ರಾಜಕಾರಣದ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಆ ಮೂಲಕ ಕೇರಳದ ಕ್ರಿಶ್ಚಿಯನ್ ಸಮುದಾಯದ ಸಂಸದರು ಐಕ್ಯತೆಯ ಸಂದೇಶ ಸಾರಿದ್ದಾರೆ. ಕೇಸರಿ ಕೂಟ ಮತ್ತು ಅವರ ಜೊತೆ ಕೈ ಜೋಡಿಸಿರುವ ಕ್ಯಾಥೋಲಿಕ್ ಸೋಗಿನಲ್ಲಿರುವ ಜುದಾಸ್ಗಳ ರಾಜಕೀಯವನ್ನ ಮುಖಾಮುಖಿಯಾಗಿದ್ದಾರೆ.
Sir, for B J P, this might be a political issue. Sir, for me, this is a personal and emotional issue because I belong to that fisherman community, sir. The B J P has been dividing Kerala, Muslims and Christians, sir.
നിങ്ങൾ ക്രിസ്ത്യാനികളുടെ മുകളിൽ മുതലക്കണ്ണീർ ഒഴുക്കുമ്പോൾ ആ ഒരു കള്ളം കണ്ടറിയാനും തിരിച്ചറിയാനുള്ള കഴിവ് മലയാളിക്കുണ്ടെന്ന് മനസ്സിലാക്കുക.
ಕ್ರಿಶ್ಚಿಯನ್ನರನ್ನ ಮುಸ್ಲಿಮರ ಮೇಲೆ ಎತ್ತಿಕಟ್ಟುವ ಕೋಮು ರಾಜಕೀಯದ ವಿರುದ್ಧ ಸಂಸತ್ನ ಉಭಯ ಸದನಗಳಲ್ಲಿ ಕೇರಳದ ಕ್ರಿಶ್ಚಿಯನ್ ಸಂಸದರೇ ಧ್ವನಿ ಎತ್ತಿದ್ದು ನಿಜಕ್ಕೂ ಮೆಚ್ಚುವಂಥದ್ದು. ಕೇರಳದ ಅಸೆಂಬ್ಲಿಯಲ್ಲಿ BJP ಯ ಖಾತೆ ಬಂದಾದಂತೆ ಮುಂದಿನ ಲೋಕಸಭೆಯಲ್ಲಿ BJP ಯ ಖಾತೆ ಕ್ಲೋಸ್ ಆಗತ್ತೆ. BJP ಗರು ಕೇರಳದಲ್ಲಿ ಮೊಸಳೆ ಕಣ್ಣೀರು ಸುರಿಸಿದರೆ ಅದು ವರ್ಕೌಟ್ ಆಗಲ್ಲ ಎಂಬ ಕೇರಳದ ಕ್ರಿಶ್ಚಿಯನ್ ಸಂಸದರ ಸಂದೇಶ ನಿಜಕ್ಕೂ BJP ಗೆ ಬಿಸಿ ಮುಟ್ಟಿಸಿದೆ. ಈ ಸಂದೇಶ ಅಲ್ಲಿನ ಆಧುನಿಕ ಜುದಾಸ್ಗಳಿಗೆ ಅರ್ಥ ಆಗಿದೆಯಾ ಗೊತ್ತಿಲ್ಲ. ಅರ್ಥ ಆಗದಿದ್ದರೆ ಅವರು ಹಿಟ್ಲರ್ ಕಾಲದ ಜರ್ಮನಿಯ ಪಾದ್ರಿ ಮಾರ್ಟಿನ್ ನೆಮ್ಯುಲರ್ ಅವರ ತಪ್ಪೊಪ್ಪಿಗೆ ಪತ್ರವನ್ನ ಒಮ್ಮೆ ಓದಿಕೊಳ್ಳುವುದು ಉತ್ತಮ. ಇಂದು ಮುಸ್ಲಿಮರ ಮೇಲಿನ ಪ್ರಭುತ್ವದ ದಾಳಿಯನ್ನ ಸಂಭ್ರಮಿಸುವವರು ನಾಳೆ ಅದೇ ಫ್ಯಾಸಿಸ್ಟ್ ಪ್ರಭುತ್ವದ ದಾಳಿಗೆ ಒಳಗಾಗಲಿದ್ದಾರೆ ಎಂಬುದನ್ನ ಮರೆಯಬಾರದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.
നിങ്ങളുടെ വിഷത്തെ ഞങ്ങൾ അവിടെ നിന്ന് മാറ്റി നിർത്തി. ഒരാൾ ജയിച്ചിട്ടുണ്ട്. ഞങ്ങൾ നേമത്തെ അക്കൗണ്ട് പൂട്ടിച്ച പോലെ വൈകാതെ തന്നെ ആ അക്കൗണ്ട് ഞങ്ങൾ പൂട്ടിക്കും. ഒരു തെറ്റ് പറ്റി മലയാളിക്ക്, ആ തെറ്റ് ഞങ്ങൾ തിരുത്തും വൈകാതെ.